ಹಾಸನದಲ್ಲಿ ಇತ್ತೀಚೆಗಷ್ಟೇ ಅತ್ಯಾಚಾರ ಪ್ರಕರಣದಲ್ಲಿ ಪೊಲೀಸರಿಂದ ಬಂಧಿತನಾಗಿರುವ ಮಡೆನೂರು ಮನು ಎಂಬಾತ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು, ಕೂಡಲೇ ಆತನ ಮೇಲೆ ಕೇಸು ದಾಖಲಿಸಿ ಹಾಗೂ ಆತ ಕ್ಷಮೆ ಯಾಚಿಸಬೇಕೆಂದು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ಶಿವರಾಜ್ ಕುಮಾರ್ ಹಾಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಸಂಘದಿಂದ ಪ್ರತಿಭಟಿಸಿ ನಗರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದರು. ಇದೇ ವೇಳೆ ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷ ಎಚ್ ಎಸ್ ರತೀಶ್ ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರಾದಂತಹ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಡೆನೂರ್ ಮನು ಎಂಬ ನಾಲಾಯಕ್ ನಟ ಕುಡಿದ ಅಮಲಿನಲ್ಲಿ ಮಾತನಾಡಿದ್ದಾನೆ. ಇದೇ ರೀತಿ ಈ ಮಡೆನೂರು ಮನು ಎಂಬುವವನು ಇತ್ತೀಚೆಗೆ ಅತ್ಯಾಚಾರ ಪ್ರಕರಣವೊಂದರಲ್ಲಿ ಪೊಲೀಸರಿಂದ ಬಂಧಿತನಾಗಿದ್ದಾನೆ. ಕಾಮಿಡಿ ಕಿಲಾಡಿಗಳು ಎಂಬ ಶೋನಲ್ಲಿ ನಟಿಸುತ್ತಾನೆ. ಅಲ್ಲದೆ ಕುಲದಲ್ಲಿ ಕೀಳ್ಯಾವುದೋ ಎಂಬ ಚಿತ್ರದಲ್ಲಿ ನಟಿಸಿ ತನಗೆ ತಾನೇ ಹೀರೋ ಎಂದು ಬಡಾಯಿಸುತ್ತಾ ದುರಹಂಕಾರದಿಂದ ತನಗೆ ಮನಬಂದಂತೆ ಮಾತನಾಡಿರುತ್ತಾನೆ. ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಮೇಲೆ ಇದುವರೆಗೂ ಯಾರೊಬ್ಬರೂ ಈ ರೀತಿಯ ಹೇಳಿಕೆಗಳನ್ನು ನೀಡಿಲ್ಲ. ಇದೊಂದು ಅಕ್ಷಮ್ಯ ಅಪರಾಧವಾಗಿದೆ. ಆದುದರಿಂದ ಕೂಡಲೇ ಮಡೆನೂರು ಮನು ಎಂಬಾತನನ್ನು ಬಂಧಿಸಿ ಅವನ ಮೇಲೆ ಕೇಸು ದಾಖಲಿಸಿ ಅವನಿಂದ ಕ್ಷಮೆ ಯಾಚಿಸಿ ಅವನ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಹಾಸನ ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟದ ಉಪಾಧ್ಯಕ್ಷ ಜಕ್ಕನಹಳ್ಳಿ ಮೋಹನ್ ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟದಿಂದ ನಾವು ಮಡೆನೂರು ಹೇಳಿಕೆ ಖಂಡಿಸಿ ಪ್ರತಿಭಟಿಸುತ್ತಿದ್ದೇವೆ. ಡಾಕ್ಟರ್ ರಾಜ್ ಮತ್ತು ಕುಟುಂಬವು ಕಲಾತ್ಮಕ ಸೇವೆಯನ್ನು ಬಹಳಷ್ಟು ಮಾಡಿದೆ. ಅವರ ಸಿನಿಮಾವನ್ನು ನೋಡಿ ಕರ್ನಾಟಕದ ನಾವುಗಳು ಎಷ್ಟೋ ತಿಳುವಳಿಕೆ ತಿಳಿದುಕೊಂಡಿದ್ದೇವೆ. ಶಿವರಾಜ್ ಕುಮಾರ್ ರವರಿಗೆ ವಯಸ್ಸಾಗಿದ್ದು ಇನ್ನು ಎರಡರಿಂದ ಆರು ವರ್ಷ ಬದುಕುವುದಾಗಿ ಹೇಳಿಕೆ ನೀಡಿದ್ದು, ಇಂತಹವರ ಮೇಲೆ ಮಡೆನೂರು ಮನು ಅವಹೇಳನಕಾರಿಯಾಗಿ ಮಾತನಾಡಿರುವುದು ಉತ್ತಮವಾದ ಬೆಳವಣಿಗೆಯಲ್ಲ. ಕೂಡಲೇ ಆತನ ಮೇಲೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಅಭಿಮಾನಿ ಸಂಘದ ಮಹಿಳಾ ಘಟಕದ ಅಧ್ಯಕ್ಷ ವಿಜಯಲಕ್ಷ್ಮಿ ಅಂಜನಪ್ಪ ಮಾತನಾಡಿ, ಮಡೆನೂರು ಮನುರವರು ನಮ್ಮ ನಾಯಕ ನಟ ಶಿವಣ್ಣರ ಬಗ್ಗೆ ಆಯಸ್ಸು ಹೇಳುವುದಕ್ಕೆ ಇವನು ಯಾವನು ಎಂದು ಏಕವಚನದಲ್ಲೇ ಆಕ್ರೋಶ ವ್ಯಕ್ತಪಡಿಸಿದರು. ಈತ ಒಂದು ಸಣ್ಣ ಕಲಾವಿದ. ಈತ ನಮ್ಮ ಹಾಸನದ ಮರ್ಯಾದೆ ತೆಗೆದವನು. ಈತನನ್ನು ಬಿಡಬಾರದು. ಮುಂದೆ ಈತನ ರೀತಿ ಯಾರು ಮಾತನಾಡಬಾರದು. ಆ ರೀತಿ ಇವನಿಗೆ ತಕ್ಕ ಶಿಕ್ಷೆ ಮಾಡಬೇಕೆಂದು ಒತ್ತಾಯಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ಶಿವರಾಜ್ ಕುಮಾರ್ ಹಾಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಭಾಗ್ಯ, ಶೋಭಾ ಶಂಕರ್, ಎಚ್ಎಂ ಶಂಕರ್, ಜನಾರ್ದನ್, ವಿಜಯಣ್ಣ, ಸಾಲಗಾಮೆ ರಾಜಣ್ಣ, ಜಕ್ಕನಹಳ್ಳಿ ಕುಮಾರ್, ಶರತ್, ರಮೇಶ್, ಪ್ರವೀಣ್, ಭಾನುಪ್ರಕಾಶ್, ವಿನುತಾ ಕುಮಾರ್, ರವಿಕುಮಾರ್, ರೇವಣ್ಣ ಇತರರು ಉಪಸ್ಥಿತರಿದ್ದರು.
ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಒಕ್ಕೂಟ, ಅಭಿಮಾನಿ ಸಂಘದ ಒಕ್ಕೂಟ, ಹಾಸನ ಜಿಲ್ಲೆ.
ಅಭಿಮಾನಿ ಅಭಿಮಾನಿ ಸಂಘ.
ಏನಪ್ಪ ಇವತ್ತಿನ ದಿವಸ ನಾವೆಲ್ಲ ಇಲ್ಲಿ ಸೇರಿರೋದು ಅಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಈ ನಾಡಿಗೆ ಕಲಾತ್ಮಕ ಸೇವೆಯನ್ನ ಬಹಳಷ್ಟು ಮಾಡಿದ್ದಾರೆ. ಅವರನ್ನ ನೆನೆಸ್ಕೊಂಡು ಅಥವಾ ಅವರ ಸಿನಿಮಾಗಳನ್ನ ನೋಡಿ ಕರ್ನಾಟಕದ ನಾವೆಲ್ಲರೂ ಎಷ್ಟೋ ತಿಳುವಳಿಕೆಗಳನ್ನ ತಿಳ್ಕೊಂಡಿದ್ದೇವೆ. ನಾನು ಸಹ ಅವರ ಅಭಿಮಾನಿಯಾಗಿ ಆ, ಡ- ಇದು ಯಾವ್ದು ಪಿಕ್ಚರು, ಬಂಗಾರದ ಮನುಷ್ಯ ಸಿನಿಮಾದಲ್ಲಿ ಅವರು ಆ ಕಾಡು, ಕಲ್ಲು, ಗುಡ್ಡ ಇದನ್ನೆಲ್ಲ ತೆಗ್ಸಿ ಆವತ್ತಿನ ದಿವಸ ಆ ಸಿನಿಮಾ ಮಾಡಿದ್ದು ನಮ್ಮಂತ ರೈತರಿಗೆ ಬಹಳ ಉತ್ಸಾಹ ಪ್ರೋತ್ಸಾಹವನ್ನ ಕೊಟ್ಟಿತ್ತು. ಅಂತ ಅಣ್ಣ ಅವರು ಅವರು ಮೂರನೇ ತರಗತಿ ಓದಿದ್ರು ಸಹ ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರೇಟ್ ಪದವಿಯನ್ನ ತೆಗ ತೆಗೆದುಕೊಂಡ್ರು ಅಂದ್ರೆ ನಮ್ಗೆಲ್ಲ ಎಷ್ಟು ಉತ್ತಮವಾದ ಸಿನಿಮಾ ನೀಡಿದ್ದಾರೆ, ಮಾರ್ಗದರ್ಶಕರಾಗಿದ್ದಾರೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ನೆನ್ಸ್ಕೊಳ್ತೇನೆ. ಹಾಗೇನೆ ಶಿವರಾಜ್ ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರು, ಆ, ರಾಜ್ ರಾಘವೇಂದ್ರ ರಾಜ್ಕುಮಾರ್ ಅವರು ನಮ್ಮ ಕನ್ನಡದ ಬಗ್ಗೆ ಅಪಾರ ಗೌರವವನ್ನ ಇಟ್ಕೊಂಡು ನಮಗೆ ಪ್ರೋತ್ಸಾಹಿಸಿದ್ದಾರೆ. ನಾವು ಇವತ್ತಿನ ದಿವಸ ಅವರನ್ನ ಸ್ಮರಿಸಬೇಕು. ಆ, ಹಾಗೇನೆ ಇವತ್ತು ಏನ್ ಮಡೆನೂರ್ ಮನು ನಮ್ಮ ಶಿವಣ್ಣ ಅವ್ರ ಬಗ್ಗೆ ಮಾತಾಡಿದಾನೆ, ಅವನು ಅಯೋಗ್ಯ. ಯೋಗ್ಯನಾಗಿದ್ರೆ ಅವ್ರ ಬಗ್ಗೆ ಉತ್ತಮವಾಗಿ ಮಾತಾಡಬೇಕಿತ್ತು. ಆದರೆ ಎಲ್ಲೋ ಕುಡದ ಅಮಲ್ನಲ್ಲಿ ಇವತ್ತಿನ ದಿವಸ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಆ, ಕ್ಷುಲ್ಲಕವಾಗಿ ಮಾತಾಡಿರೋದು ಅಕ್ಷಮ್ಯ ಅಪರಾಧ. ಈ ಒಂದು ಈ ವಿಷಯನ ನಮ್ಮ ಮಾಧ್ಯಮ ಆ, ಸ್ನೇಹಿತರು ಇವತ್ತು ಕರ್ನಾಟಕದಾದ್ಯಂತ ಹೆಸರು ಮಾಡಿ ಅವನು ಇನ್ ಮುಂದೆ ಯಾವುದೇ ರೀತಿಯಲ್ಲೂ ಈ ಕನ್ನಡ ನಾಡಿಗೆ ಆ, ಕ- ದ್ರೋಹ ಬಗ್ಗಿಬಾರ್ದು, ಸರಿಯಾದ ಶಿಕ್ಷೆ ಆಗ್ಬೇಕು. ನಾವು ನಾವೆಲ್ಲರೂ ಸೇರಿ ಇವತ್ತಿನ ದಿವಸ ಪೊಲೀಸ್ ಕಂಪ್ಲೇಂಟು ಸಹ ಮಾಡ್ತಾ ಇದ್ದೇವೆ, ಜಿಲ್ಲಾಧಿಕಾರಿಗಳಿಗೂ ಸಹ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಆ, ನಮ್ಮ ಮಾಧ್ಯಮ ಮಿತ್ರರು ಈ ಒಂದು ವಿಷಯನ ಕರ್ನಾಟಕ ರಾಜ್ಯಾದ್ಯಂತ ಆ, ಪ್ರಸಾರ ಮಾಡಿ ಆ, ಈ ಡಾಕ್ಟರ್ ರಾಜ್ಕುಮಾರ್ ಅವರ ಆ, ಎಲ್ಲ ಅಭಿಮಾನಿಗಳಿಗೂ ಸಹ ಆ, ಸಂತ ಸಂತಸ ಉಂಟು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಏನಂತ ಮಾತಾಡಿದ್ದಾರೆ?
ಸರ್,
ಮಡೆನೂರು ಏನಂತ ಮಾತಾಡಿದ್ದಾರೆ?
ಶಿವರಾಜ್ ಕುಮಾರ್ ಅವರು ಮತ್ತೆ ಹ್ಮ್, ಧ್ರುವ ಸರ್ಜಾ ಅವ್ರ ಬಗ್ಗೆ ಮಾತಾಡಿದ್ದಾರೆ.
ಅವರ ಅಯೋಗ್ಯದಲ್ಲಿ
ಶಿವರಾಜ್ ಕುಮಾರ್ ಅವ್ರಿಗೆ ಏನ್ ಜಾಸ್ತಿ ವರ್ಷ ಬದುಕಲ್ಲ, ಎರಡು ವರ್ಷದಿಂದ ಆರು ವರ್ಷದೊಳಗಡೆ ಅವರು ಇರೋದು ಅಂತ ಹೇಳಿದ್ದಾರೆ.
ಅವಮಾನ ಮಾಡಿದ್ದಾರೆ.
ಆಯಸ್ಸು ಭಗವಂತ ಕೊಟ್ಟಿರೋದು, ಆದ್ರೆ ಅಪಾರ ಪ್ರೀತಿನ ಅವರು ನೂರು ನೂರಾರು ವರ್ಷಕ್ಕಾಗುವಷ್ಟು ಪ್ರೀತಿನ ಡಾಕ್ಟರ್ ರಾಜ್ಕುಮಾರ್ ಅವರ ಫ್ಯಾಮಿಲಿಲಿ ಸಂಪಾದನೆ ಮಾಡಿದ್ದಾರೆ. ಧ್ರುವ ಸರ್ಜಾ ಅವ್ರ ಬಗ್ಗೆನೂ ಕ್ಷುಲ್ಲಕವಾಗಿ ಮಾತಾಡಿದ್ದಾರೆ. ಅವ್ರು ಇನ್ನು ಎರಡೇ ವರ್ಷ ಫಿಲಂ. ದರ್ಶನ್ ಅವ್ರ ಬಗ್ಗೆನೂ, ಧ್ರುವ ಸರ್ಜಾ ಅವ್ರ ಬಗ್ಗೆನೂ ಮಾತಾಡ ಆ, ದರ್ಶನ್ ಅವ್ರ ಬಗ್ಗೆನೂ, ಯಾವುದೇ ಕನ್ನಡ ಅಭಿಮಾನಿಗಳ ಬಗ್ಗೆ ಈ ರೀತಿ ಮಾತಾಡೋದು ಕ್ಷುಲ್ಲಕ ಅಪರಾಧ ಎಸಗಿದ್ದಾನೆ. ಅವನಿಗೆ ಪೊಲೀಸ್ ವರಿಷ್ಠಾಧಿಕಾರಿಯವರು ಆ, ನಾ- ಈ ಬಗ್ಗೆ ಸೂಕ್ತ ತನಿಖೆ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ತೇನೆ. ದ ಜಿಲ್ಲಾ ಜಿಲ್ಲಾಧಿಕಾರಿ ಅವರಿಗೂ ಸಹ ನಾವು ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನನ್ನ ಹೆಸರು ಜಕ್ನಳ್ಳಿ ಮೋಹನ್ ಕುಮಾರ್ ಅಂತ, ಹಾಸನ ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟದ ಉಪಾಧ್ಯಕ್ಷ.
ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟ, ಅಖಿಲ ಕರ್ನಾಟಕ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ರಾಜರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಈ ಒಂದು ಇಲ್ಲಿ ನಮ್ಮ ಹಾಸನದಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಪ್ರತಿಮೆ ಬಳಿ ಒಂದು ನಮ್ಮ ರಾಜ್ಯ ಗೌರವಾಧ್ಯಕ್ಷರಾದಂಥ ಎನ್ ಆರ್ ರಮೇಶ್ ಅವರು, ರಾಜ್ಯಾಧ್ಯಕ್ಷರಾದಂಥ ಪ್ರಕಾಶ್ ಅಣ್ಣ ಅವರು ಹಾಗೂ ರಾಜ್ಯ ಕಾರ್ಯದರ್ಶಿಯಾದಂಥ ಸೋಮಣ್ಣ ಅವರ ಹಾಗೂ ಉಮೇಶ್ ಅಣ್ಣ ಅವರ ಅವರ ಒಂದು ಮಾರ್ಗದರ್ಶನದಂತೆ ಏನು ಒಂದು ಈ ಸಂದರ್ಭದಲ್ಲಿ ನಮ್ಮ ಹಾಸನದವನು ಅಂತ ಹೇಳ್ಕೊಳಕ್ ನಾಚಿಕೆ ಆಗುತ್ತೆ. ಆ ಮಡೆನೂರು ಮಂಜು ಅನ್ನೋ ಹುಡುಗ ಚಿಕ್ಕ ಹುಡುಗ ಅದಿನ್ನುವೆ, ಅದಕ್ಕೆ ಪ- ಪರಿಜ್ಞಾನ ಇಲ್ದಲೇ ಅಣ್ಣವ್ರ ಕುಟುಂಬದ ಬಗ್ಗೆ ಅವನು ಅಂತಲ್ಲ, ಯಾರ್ಯಾದ್ರೂ ರಾಜ್ಕುಮಾರ್ ಕುಟುಂಬದ ಬಗ್ಗೆ ಮಾತಾಡ್ಬಿಟ್ರೆ ನಾವೇನೋ ಉನ್ನತ ಶಿಖರಕ್ಕೆ ಹೋಗ್ಬಿಡ್ತೀವಿ ಅನ್ಕೊಂಡಿದ್ರೆ ಅವಿದ್ಯಾವಂತರು ಅವರೆಲ್ಲ. ಆತರ ಮಾತಾಡಬಾರ್ದು. ಶಿವರಾಜ್ ಕುಮಾರ್ ಅವರು ಎಷ್ಟು ಒಳ್ಳೆ ವ್ಯಕ್ತಿತ್ವ ಅನ್ನೋದು ನಮ್ಗೆಲ್ಲ ಇಡೀ ಕರ್ನಾಟಕ ಜನತೆಗೆ ಗೊತ್ತು. ಪ್ರತಿಯೊಬ್ಬರಿಗೂ ಬೆಳೆಸುವಂತ ವ್ಯಕ್ತಿಯವರು, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ಕನ್ನಡ ಚಿತ್ರರಂಗ ಬೆಳೀಲಿ ಅನ್ನೋ ಆಶಿಸುವಂತ ವ್ಯಕ್ತಿಯವರು. ಶತ್ರುನು ಜೊತೆಲಿ ಹಾಕೊಂಡು ಆ ಅವರು ಒಂದ್ ಕಡೆಯಿಂದ ಜೀವನ ಮಾಡ್ತಾ ಇದ್ದಾರೆ. ಅಂತ ವ್ಯಕ್ತಿ ಬಗ್ಗೆ ತುಂಬಾ ಕೇವಲ ಬಗ್ಗೆ ಮಾತಾಡಿದ್ದಾನೆ. ಅವನಿಗೆ ಧಿಕ್ಕಾರ ಇರ್ಲಿ ನಮ್ಮ ಸಂಘಟನೆಯಿಂದ. ಹಾಗೂ ಈ ನಮ್ಮ ಒಂದು ಹೋರಾಟ ರಾಜ್ಯ ಪೂರ್ತಿ ನಡೀತಾ ಇದೆ. ಬೆಂಗಳೂರಲ್ಲಿ, ಮೈಸೂರು, ಮಂಡ್ಯ, ಚಿಕ್ಕಮಗಳೂರು ಎಲ್ಲಾ ಕಡೆ ನಡೀತಾ ಇದೆ. ಇಪ್ಪತ್ತೆಂಟು ತಾಲೂಕಿನ ಜಿಲ್ಲೆನಲ್ಲೂ ನಡೀತಾ ಇದೆ. ಹಾಗಾಗಿ ಈ ಒಂದು ನಮ್ಮ ಸಂಘಟನೆಯಿಂದ ಅವರ ವಿರುದ್ಧವಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಇಲ್ಲಿ ಪುನೀತ್ ರಾಜ್ಕುಮಾರ್ ಪ್ರತಿಮೆ ಹತ್ರ. ಅವನಿಗೆ ಧಿಕ್ಕಾರ ಇರ್ಲಿ. ಅದಕ್ಕೆ ಆ, ಸಿನಿಮಾ ರಂಗ ಮತ್ತೆ ಚೇಂಬರ್, ವಾಣಿಜ್ಯ ಮಂಡಳಿ ಅವನನ್ನ ಚೀಮಾರಿ ಹಾಕ್ಬೇಕು, ಬಹಿಷ್ಕಾರ ಹಾಕ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದೀವಿ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಜೈ. ರತೀಶ್ ಕುಮಾರ್ ಅಂತ, ಆಮೇಲೆ ವಿಜಯಲಕ್ಷ್ಮಿ ಅಮ್ಮ ಮಾತಾಡ್ತಾರೆ. ಇಲ್ಲ ಇಲ್ಲ.
ಇನ್ನು ಇವತ್ತು ಡಾಕ್ಟರ್ ರಾಜ್ಕುಮಾರ್ ಸಂಘಗಳ ಒಕ್ಕೂಟದಿಂದ, ಅಂದ್ರೆ ಹಾಸನ ಜಿಲ್ಲಾ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಒಕ್ಕೂಟದ ಸಂಘದಿಂದ ಇವತ್ತೇನು ಒಂದು ಸ್ಟ್ರೈಕ್ ಅನ್ನ, ಅಂದ್ರೆ ವಿರೋ- ಇವತ್ತೇನು ಮಡೆನೂರ್ ಮಂಜುನಾಥ್ ಅಂತ ಹೇಳಿ, ಮನು ಅಂತ ಹೇಳಿ ಅವನು ಏನ್ ಮಾಡಿದಾನೆ ಅಂತ ಅಂದ್ರೆ, ಡಾಕ್ಟರ್ ನಮ್ಮ ಶಿವಣ್ಣವ್ರ ಬಗ್ಗೆ ಅವ್ರ ಆಯಸ್ ಹೇಳಕ್ ಇವನು ಯಾವನು? ಅವ್ರ ಆಯಸ್ಸನ್ನ ಹೇಳ್ತಾನೆ ಇವನು. ಇವನು ನೋಡಿದ್ರೆ ಒಂದ್ ಸಣ್ಣ ಕಲಾವಿದ. ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಹಾಸನ್ ಮರ್ಯಾದೆ ತೆಗ್ದಂತ ಇವನು ಸುಮ್ನೆ ಬಿಡ್ಬಾರ್ದು. ಇವನ್ಗೆ ತಕ್ಕ ಶಿಕ್ಷೆ ಮಾಡ್ಬೇಕು. ತಕ್ಕ ಶಿಕ್ಷೆ ಅಂದ್ರೆ ಇವನಂಗೆ ಯಾರು ಕೂಡ ಮಾತಾಡ್ಬಾರ್ದು. ಯಾಕೆ ಅಂತ ಅಂದ್ರೆ ಪಾಪ ಡಾಕ್ಟರ್ ರಾಜ್ಕುಮಾರ್ ಅವರ ಈಗ್ಲೇ ನಮ್ಮ ನಮ್ಮ ಸಹೋದರ ಹೇಳಿದ್ರು, ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ನೋಡಿ ನಾವೆಷ್ಟು ಒಂದು ಇಂಪ್ರೆಸ್ ಆಗಿದೀವಿ ಅಂತ ಅಂತ ಅಂದ್ರೆ ಅಂತ ಒಂದು ಕಲಾವಿದ, ಅವ್ರ ಕುಟುಂಬದ ಬಗ್ಗೆ, ಶಿವಣ್ಣ ಆಗ್ಲಿ, ನಮ್ ಪುನೀತ್ ರಾಜ್ಕುಮಾರ್ ಬಗ್ಗೆ, ಅಂದ್ರೆ ಅವ್ರನ್ನ ಅವ್ರ ಕುಟುಂಬದ ಬಗ್ಗೆ ಅವ್ನು ಮಾತಾಡ್ತಾನೆ ಅಂತಂದ್ರೆ ನಾವು ಖಂಡಿತ ನಾವು ಮಹಿಳೆಯರು ಕೂಡ ಸಹಿಸೋದಿಲ್ಲ. ಮತ್ತೆ ಇವ್ನ್ ರೇಪಿಸ್ಟ್ ಕೂಡ, ಇವ್ನಿಗೆ ತಕ್ಕ ಶಿಕ್ಷೆ ಮಾಡ್ಬೇಕು. ಅಂದ್ರೆ ಇವ್ನ್ ಏನು ಯಾವ ಉದ್ದೇಶ ಇಟ್ಕೊಂಡ್ ಮಾತಾಡೋನೆ ಅಂತ ನಾವು ಆ- ಆ ಒಂದು ಮನಗಂಡಾಗ ಅನಿಸ್ತದೆ. ಇವನು ಫೇಮಸ್ ಆಗಕ್ಕೆ ಈ ತರ ಮಾತಾಡಿದಾನೆ. ಯಾಕೆ ಅಂದ್ರೆ ಸಣ್ಣ ಪುಟ್ಟವ್ರ ಬಗ್ಗೆ ಮಾತಾಡಿದ್ರೆ ಇವನು ಯಾವುದೇ ರೀತಿ ಬೆಳೆಯಕ್ಕಾಗಲ್ಲ, ಅಂದ್ರೆ ಗುರ್ಸಕ್ಕಾಗಲ್ಲ ಅನ್ನೋ ಒಂದು ಉದ್ದೇಶದಿಂದ ಇವನು ಈ ರೀತಿ ದುರುದ್ದೇಶದಿಂದ ಯಾರೋ ಶಿವರಾಜ್ ಕುಮಾರ್ ಬಗ್ಗೆ ಆಗ್ಲಿ, ಮತ್ತೆ ಇವರು ಧ್ರುವ ಸರ್ಜಾ ಆಗ್ಲಿ, ಇವ್ರ ಬಗ್ಗೆ ಎಲ್ಲ ಇವ್ನು ಮಾತಾಡೋನಲ್ಲ, ಇವನು ದರ್ಶನ್ ಬಗ್ಗೆ ಇವ್ರಿಗೆ ಎಲ್ಲ ಮಾತಾಡಿದಾನಲ್ಲ ಇವನು, ಇವನು ಸರಿಯಾದ ಶಿಕ್ಷೆ ಮಾಡ್ಬೇಕು ಅಂತ ಹೇಳಿ ನಾನು ಖಂಡಿತ ನಿಮ್ಮಲ್ಲಿ ಕೇಳ್ಕೊತೀನಿ. ರೇಪಿಸ್ಟ ಇಂಥವ್ರನ್ನ ಬಿಡ್ಬೇಡಿ, ಇಂಥವ್ರ ಶಿಕ್ಷೆ ಸಾರ್ವಜನಿಕವಾಗಿ ಕಾಣಂಗ್ ಮಾಡ್ಬೇಕು. ಅವಾಗ ಇದೊಂದು ಮಾದರಿ ಆಗುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
ಆ, ವಿಜಯಲಕ್ಷ್ಮಿ ಅಂಜನಪ್ಪ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಒಕ್ಕೂಟದ ಮಹಿಳಾ ಘಟಕದ ಅಧ್ಯಕ್ಷರಾಗಿದ್ದೀನಿ. ಧನ್ಯವಾದಗಳು.
Audio Jungle.